ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಭಗೀರಥ ಚಿತ್ರ ಬಿಡುಗಡೆಯಾಗಿ ಮೂರನೇ ವಾರದ ಅಂಗವಾಗಿ ಮೈಸೂರಿನ ಪ್ರಭಾ ಚಲನಚಿತ್ರ ಮಂದಿರದ ಮುಂಭಾಗ ಕುಂಬಳಕಾಯಿ ಮತ್ತು ಈಡುಗಾಯನ್ನು ಹೊಡೆದು ಪ್ರೇಕ್ಷಕರಿಗೆ ಸಿಹಿಯನ್ನು ಹಂಚಲಾಯಿತು. ಜೊತೆಗೆ ಈ ಒಂದು ಉತ್ತಮ ಕೌಟುಂಬಿಕ ಚಿತ್ರ 50ನೇ ದಿನ ಹಾಗೂ ಶತಮಾನೋತ್ಸವ ಆಚರಿಸಲಿ ಎಂದು ಪ್ರೇಕ್ಷಕರು, ಜೆಪಿ ರವರ ಅಭಿಮಾನಿಗಳೆಲ್ಲರೂ ಸೇರಿ ಶುಭ ಕೋರಲಾಯಿತು. ಕಾರ್ಯಕ್ರಮದಲ್ಲಿ KARNATAKA ಸೇನಾಪಡೆಯ ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಪ್ರದೀಪ್, ಅಖಿಲ KARNATAKA ಒಕ್ಕಲಿಗರ ರಾಜ್ಯ ಗೌರವಾಧ್ಯಕ್ಷ ಗೋವಿಂದೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಭಗೀರಥ ಚಲನಚಿತ್ರಕ್ಕೆ, ಭಗೀರಥ ನಾಯಕ ನಟ ಎಸ್ ಜಯಪ್ರಕಾಶ್ ಅವರಿಗೆ, ಎಸ್ ಜಯಪ್ರಕಾಶ್ ಅವರಿಗೆ, ಮೂರನೇ ವಾರಕ್ಕೆ ಮುಂದೂಡುತ್ತಿರುವ ಭಗೀರಥ ಚಲನಚಿತ್ರಕ್ಕೆ.
ಶೋಭೆ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಸರ್. ಹಾಂ, ಎಲ್ಲ ಚೆನ್ನಾಗಿದೆ.
ಇನ್ನೊಂದು ಫಿಲಿಮ್ ಮಾಡಲಿ ಅಂತ ಖುಷಿ. ಇನ್ನೊಂದು ಸಾರಿ ಇನ್ನೊಂದು ಫಿಲಿಮ್ ಮಾಡಲಿ ಈ ಥರ ಅಂತ. ಚೆನ್ನಾಗಿದೆ, ಸೂಪರ್ ಆಗಿದೆ. ಜನದ ಬಗ್ಗೆ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ. ಹಾಂ, ಸೂಪರ್. ಸ್ಟೋರಿ ಗೀರಿ ಎಲ್ಲ ಚೆನ್ನಾಗಿದೆ ಸರ್. ನಮ್ದಿಲ್ಲೇ, ನಮ್ಮದು ಕೈಲಾಸಪುರಂ. ಹೌದು, ಚೆನ್ನಾಗಿದೆ ಪಿಕ್ಚರ್. ಫಿಲ್ಮ್.
ಚಿತ್ರ ಭಾಳ ಅದ್ಭುತವಾಗಿ ನಾವೆಲ್ಲ ಸ್ನೇಹಿತರು ಬಂದು ನೋಡಿದ್ವಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಮತ್ತು ಮಠಮಾನ್ಯಗಳನ್ನು ಯಾವ ರೀತಿ ಇವತ್ತು ದುಷ್ಟಶಕ್ತಿಗಳು ಒಂದು ಕೆಟ್ಟ ರೀತಿಯಲ್ಲಿ ಪರಿಣಾಮ ಮಾಡ್ತಾ ಇದ್ದಾರೆ, ಯಾವ ರೀತಿ ಉಳಿಸ್ಕೋಬೇಕು ಸಮಾಜನ, ಹಿಂದುತ್ವನ ಅನ್ನೋ ಒಂದು ಸಮಾಜನ ಒಂದು ಮೆಸೇಜ್ನ ಕೊಡುವಂಥ ಚಿತ್ರ ಇವತ್ತು. ಭಾಳ ಅದ್ಭುತವಾಗಿ ಪ್ರೊಡ್ಯೂಸರ್ ಆಗಿರ್ಬೋದು, ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಅದು ನಮ್ಮ ಪಡವರಹಳ್ಳಿಯ, ನಮ್ಮ mysuru ಭಾಗದ ಹೀರೋ JP ಅವರು ಭಾಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು mysuru ಪಡವರಳ್ಳಿ ವಿನಾಯಕ್ ನಗರದವನು. JP ಅವರ ಕಟ್ಟ ಅಭಿಮಾನಿ. ನಾನು ಅವ್ರ ಜಮಾನ ಪಿಕ್ಚರು ಮತ್ತು ಗುಡ್ ಬೈ ಪಿಕ್ಚರ್ ಎಲ್ಲ ನೋಡಿದ್ದೀನಿ. ಅವೆರಡು ಪಿಕ್ಚರ್ಗಿಂತ ಇದು ತುಂಬ ಉತ್ತಮವಾಗಿ ಬಂದಿದೆ. ಮತ್ತು ಕಥೆ ಎಲ್ಲ ತುಂಬ ಚೆನ್ನಾಗಿದೆ, ಮತ್ತು ಹಾಡುಗಳು ತುಂಬ ಚೆನ್ನಾಗಿದೆ, ಸಂಭಾಷಣೆಯೂ ತುಂಬ ಚೆನ್ನಾಗಿದೆ. ನಮ್ಮ ಜನ ಏನು ಅಂತಂದರೆ ಕನ್ನಡಿಗರಿಗೆ ಮಾನ್ಯತೆ ಕೊಡಲ್ಲ, ಹೊರಗಡೆ ಹಿಂದಿ, ತೆಲುಗು, ತಮಿಳ್ನವ್ರಿಗೆ ಮಾನ್ಯತೆ ಕೊಡ್ತಾರೆ. ಆ ಫಿಲಮ್ಗಳಿಗೆಲ್ಲ ಬ್ಲ್ಯಾಕ್ ಔಟ್ ನೋಡ್ತಾರೆ. KANNADA ಪಿಕ್ಚರ್ಗೆ ಫಸ್ಟು ಮಾನ್ಯತೆ ಕೊಟ್ಟು KANNADA ಪಿಕ್ಚರ್ನ ಬೆಳೆಸ್ಬೇಕು, KANNADA ಪಿಕ್ಚರ್ಗೆ ಮಾನ್ಯತೆ ಕೊಡಬೇಕು, ಕನ್ನಡದವ್ರನ್ನ ಬೆಳೆಸ್ಬೇಕು ಅಂತ ನಮ್ಮೆಲ್ಲರ ಆಸೆ. ಕರ್ನಾಟಕದಲ್ಲಿ ಇಟ್ಕೊಂಡು ನಾವು KANNADA ಪಿಕ್ಚರ್ ನೋಡೋಕ್ಕೆ ಬೇಜಾರು ಮಾಡ್ಕೊಂಡ್ರೆ ನಾವು ಕರ್ನಾಟಕದಲ್ಲಿ ಇರೋದೇ ವೇಸ್ಟು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.